ಹೇಳಿ.
ಇವಾಗ ನಮಸ್ತೆ ಮೇಡಮ್, ಕೇಳಿಸ್ತಾ ಇದೆಯಾ ಇವಾಗ?
ಹಾ, ಕೇಳಿಸ್ತಾ ಇದೆ, ಮಾಡಿ, ಕೇಳಿಸ್ತಾ ಇದೆ.
ಓಕೆ. ಮೊದ್ಲು ಗುರೂಜಿ ಅವ್ರಿಗೆ, ಡಾಕ್ಟರ್ ಶ್ರೀ ದಿನೇಶ್ ಗುರೂಜಿ ಅವ್ರಿಗೆ ನಾವು thanks ಹೇಳ್ತಾ ಇದ್ದೀವಿ ಮೇಡಮ್. ಯಾಕಂದ್ರೆ ಒಂದು ನಮ್ಮ ಗುರೂಜಿ ಅವರು ಒಂದು ಕ್ಲಾಸ್ ಮಾಡುವಾಗ ಹಿಲಿ ಬಗ್ಗೆ ನಮಗೆ ಇನ್ಫಾರ್ಮೇಶನ್ ಕೊಟ್ರು. ಕೊಟ್ಟಾದ್ಮೇಲೆ ಅದು ಮತ್ತೆ ಗ್ಯಾಪ್ ಆಯ್ತು. ಮತ್ತೆ ಇನ್ನೊಂದು ಕ್ಲಾಸ್ ಅಲ್ಲಿ ಅದು ನಮಗೆ ಇನ್ಫಾರ್ಮೇಶನ್ ಸಿಕ್ತು, ಇದು ಹೆಲ್ತ್ ಕಾನ್ಸೆಪ್ಟ್ ಬಗ್ಗೆ ಅಂತ ಹೇಳಿ. ಅದು ಅವರು ಫಸ್ಟ್ ಟೈಮ್ ಅಲ್ಲಿ ಹೇಳುವಾಗ ಸ್ವಲ್ಪ ಅಷ್ಟೇ ಒಂದು ಸಿಂಪ್ಲಿಫೈ ಆ ತರ ಹೇಳಿದ್ರು ಅಷ್ಟೇ. ನೆಕ್ಸ್ಟ್ ಅದನ್ನ ನಾವು ತಗೋಬೇಕಂತ ಹೇಳಿ ಸೆಕೆಂಡ್ ಟೈಮ್ ಹೇಳಿದಾಗ ಅದು ನಾವು ಫುಲ್ ಐಡಿಯಾ ಮಾಡಿ ಅದ್ರದ್ದು ಏನು ಒಂದು ಕಾನ್ಸೆಪ್ಟ್ ಇದೆ ಪೂರ್ತಿ ಸಂಪೂರ್ಣವಾಗಿ ಸ್ವಲ್ಪ ಬ್ರೀಫ್ ಆಗಿ ತಿಳ್ಕೊಂಡಾದ್ಮೇಲೆ ನಮ್ಗ್ ಅಷ್ಟು ಒಂದ್ ಮಾತು ಹೇಳ್ಬೇಕಂದ್ರೆ ಫಸ್ಟ್ ಟೈಮ್ ಅಲ್ಲಿ ತಗೊಳ್ಳುವಾಗ ಕನ್ಫ್ಯೂಷನ್ ನನಗೆ ತುಂಬಾ ಇತ್ತು, ಇದು ಯಾವ ರೀತಿ ವರ್ಕ್ ಆಗುತ್ತೆ, ಇದು ಏನಪ್ಪಾ ಅಂತ ಹೇಳಿ. ಬಟ್ ಒಂದು ಕಾನ್ಫಿಡೆನ್ಸ್ ಅಂತ ಏನಂದ್ರೆ, ಗುರೂಜಿ ಅವ್ರು ಹೇಳಿದಾರೆ ಇದನ್ನ ಆಲ್ರೆಡಿ ಅವ್ರು ಎಲ್ಲ ನಾವು ಮಾಡೋ ಕೆಲಸ ಅವ್ರು ಆಲ್ರೆಡಿ ಅದನ್ನ ಟೆಸ್ಟ್ ಮಾಡಿರ್ತಾರೆ, ನೋಡಿರ್ತಾರೆ ಒಂದು ನನಗೆ 100% ಇತ್ತು. ಅದು ನಮ್ಮ ಫ್ಯಾಮಿಲಿಗೆ ಅದು ಅದೇ ರೀತಿನೇ ಆ ನಂಬಿಕೆನೇ ವರ್ಕ್ ಆಯ್ತು ಮ್ಯಾಮ್. ಯಾಕಂತಂದ್ರೆ ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮ ಸಿಸ್ಟರ್ಗೆ ಆಗಿರ್ಬೋದು, ನಮ್ಮ ಮಿಸಸ್ ಆಗಿರ್ಬೋದು, ಮತ್ತೆ ನಮ್ಮ ಕೆಲವೊಂದು ಫ್ರೆಂಡ್ಸಿಗೂ ಕೂಡ ಇದು ತುಂಬಾ ಹೆಲ್ಪ್ ಆಗಿದೆ. ಯಾವ ರೀತಿ ಅಂತಂದ್ರೆ ನಮ್ಮ ಮನೆಯಲ್ಲಿ ನಮ್ಮ ಸಿಸ್ಟರ್ ಸ್ವಲ್ಪ ತುಂಬಾ ಭಯ ಒಂದು, ಆಮೇಲೆ ಏನೋ ಒಂದು ವಿಚಾರದಲ್ಲಿ ಯಾವ್ದೋ ಒಂದು ಫ್ಯಾಮಿಲಿ ಮ್ಯಾಟರ್ ಅಲ್ಲಿ ಏನಾದ್ರೂ ಒಂದು ವಿಚಾರ ಡಿಸ್ಕಸ್ ಮಾಡೋದು ತುಂಬಾ ಭಯ ಬೀಳೋದು ಆ ರೀತಿ ಇರ್ತಿತ್ತು. ಮತ್ತೆ ನಮ್ಮ ಮಿಸ್ಸಸ್ ಅವರಿಗೆ ಕೂಡ ಏನಂತಾರೆ ಇದು PCOD problem ಆ ತರದ್ದು ಒಂದ್ ಸ್ವಲ್ಪ ಇತ್ತದು. ಅವಾಗ ಅವ್ರಿಗೆಲ್ಲ ಗೋಲ್ಡ್ ಸೈಕಲ್ ಮತ್ತೆ ಆಲ್ ಹಿಲಿ ಪ್ರೋಗ್ರಾಮ್ ಎಲ್ಲ ರನ್ ಮಾಡಿದಾಗ ಎಲ್ಲ ಅವ್ರಿಗೆ ವಿತಿನ್ ಒನ್ ವೀಕ್ ಅಲ್ಲಿನೇ ಅದ್ಭುತವಾದಂತ ರಿಸಲ್ಟ್ ನಾವು ನೋಡಿದ್ವಿ. ಈ ರೀತಿಯಾಗಿದ್ದಾಗ ಅದು ನಮ್ಮ ಇದು ಆಲ್ ಲೈಫ್ ಟೈಮ್ ಅಂತ ಕೇಳಿದಾಗ ಇದು ಲೈಫ್ ಟೈಮ್ ಅಂತ ತುಂಬಾ ಖುಷಿ ಆಯ್ತು ಆಕ್ಚುಲಿ ಹೇಳ್ಬೇಕಂತಂದ್ರೆ. ಓಕೆ, ಹಲೋ, ಕೇಳಿಸ್ತಿದ್ಯಾ?
ಕೇಳಿಸ್ತಾ ಕಂಟಿನ್ಯೂ ಮಾಡಿ.
ಎಲ್ಲ ಕೇಳಿಸ್ತಾ ಇದೆ. ನೀವು ಹೋಗ್ತಾ ಇರಿ, ಮಾತಾಡ್ತಾ ಇರಿ, ಎಲ್ಲ ಕೇಳಿಸ್ತಾ ಇದೆ.
ಅದಕ್ಕೆ ನಾನಿಲ್ಲಿ ಎಲ್ರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ ನನಗೆ ಇದು ಒಂದು ಈ ತರ ಒಂದು ಹಿಲಿ ಡಿವೈಸ್ ಬಗ್ಗೆ ಒಂದು ಇಂಟ್ರೊಡ್ಯೂಸ್ ಮಾಡಿದಕ್ಕೆ.